Bengaluru ದಕ್ಷಿಣದ ಹುಲಿಮಂಗಲದ ಸಮಾಜ ಸೇವಕರು ಹಾಗೆಯೇ ಸಾವಿರಾರು ಮದುವೆಗಳನ್ನ ಮಾಡಿಸಿದಂತಹ ದಾನಿಗಳು ಹಾಗೂ ಸಾವಿರಾರು ಜನಕ್ಕೆ ಬದುಕನ್ನ ಕಟ್ಟಿಕೊಟ್ಟಂತಹವರೇ ಹುಲಿಮಂಗಲದ ರಾಜಗೋಪಾಲ್ ರೆಡ್ಡಿರವರು. ಇವರು ಕಾಂಗ್ರೆಸ್ನಲ್ಲಿ ವಿವಿಧ ಜವಾಬ್ದಾರಿಗಳನ್ನ ನಿರ್ವಹಿಸಿ ಎಲ್ಲರಿಂದಲೂ ಕೂಡ ಬೇಷೆನಿಸಿಕೊಂಡಂತಹ ರಾಜಗೋಪಾಲ್ ರೆಡ್ಡಿ ಮತ್ತು ಸುಷ್ಮಾ ರಾಜಗೋಪಾಲ್ ರೆಡ್ಡಿರವರ ಸುಪುತ್ರರಾಗಿರುವಂತಹ ನಾಗೇಂದ್ರ ರೆಡ್ಡಿ ಮತ್ತು ಭಾವನಾ ರೆಡ್ಡಿರವರ ಆರತಕ್ಷತೆ ಇದೇ ಭಾನುವಾರ 16ರಂದು ಹುಲಿಮಂಗಲದ ಸ್ವಗೃಹದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಆರತಕ್ಷತೆಗೆ ಕಾಂಗ್ರೆಸ್ನ ದಿಗ್ಗಜರು ಹಾಗೆಯೇ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು, ಆಂಧ್ರದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಜಗನ್ಮೋಹನ್ ರೆಡ್ಡಿ, ಹಾಗೆಯೇ ಸಚಿವರು, ಹಾಗೆಯೇ ಖ್ಯಾತ ಚಲನಚಿತ್ರ ನಟಿ ರೋಜಾ ಮುಂತಾದವರು ಆಗಮಿಸ್ತಾ ಇದ್ದಾರೆ. ಇವರನ್ನ ಆಶೀರ್ವದಿಸಲು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಮತ್ತು ಮಾಜಿ ಸಂಸದರು ಹಾಗೆಯೇ ಕಾಂಗ್ರೆಸ್ನ ಮುಖಂಡರು ಆಗಿರುವಂತಹ DK Suresh ಕೂಡ ಆಗಮಿಸಿ ಆಶೀರ್ವದಿಸುತ್ತಿದ್ದಾರೆ. ವಿವಿಧ ಸಚಿವರುಗಳು ಈ ಒಂದು ಆರತಕ್ಷತೆಗೆ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಮದುವೆಗಳನ್ನ ಮಾಡಿಸಿ ಬದುಕನ್ನ ಕಟ್ಟಿಕೊಟ್ಟಂತಹ ರಾಜಗೋಪಾಲ್ ರೆಡ್ಡಿರವರ ಸುಪುತ್ರ ನಾಗೇಂದ್ರ ರೆಡ್ಡಿ ಮತ್ತು ಭಾವನಾ ರೆಡ್ಡಿರವರ ಆರತಕ್ಷತೆಗೆ ಎಲ್ಲರೂ ಆಗಮಿಸಿ ಅವರನ್ನ ಆಶೀರ್ವದಿಸಬೇಕು ಅಂತೇಳಿ ಆ ಒಂದು ಕುಟುಂಬದವರು ಪ್ರಾರ್ಥಿಸುತ್ತಿದ್ದಾರೆ. ಈ ಒಂದು ಆರತಕ್ಷತೆ ಹುಲಿಮಂಗಲದ ರಾಜಗೋಪಾಲ್ ರೆಡ್ಡಿರವರ ಸ್ವಗೃಹದ ಸಮೀಪದಲ್ಲಿಯೇ ಈ ಒಂದು ಕಾರ್ಯಕ್ರಮ ನಡೆಯುತ್ತಿದೆ. ಈ ಒಂದು ಆರತಕ್ಷತೆಗೆ ಆಗಮಿಸಿ ವಧು ವರರನ್ನ ಆಶೀರ್ವದಿಸುವಂತೆ ನಿಮ್ಮ ಬ್ಲೂಮ್ ಟಿವಿಯು ಕೂಡ ಅವರನ್ನ ಆಶೀರ್ವದಿಸುವಂತೆ ಕುಟುಂಬದವರು ಪ್ರಾರ್ಥಿಸುತ್ತಿದ್ದಾರೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.